Hi, welcome back to my YouTube channel. ನಾಳೆ ನಾಗರ ಪಂಚಮಿ, ನಾಗದೇವರಿಗೆ ತನು ಹಾಕ್ಲಿಕ್ಕಿದೆ. ಹಾಗಾಗಿ ನಾವು ಉಡುಪಿಗೆ ರಥಬೀದಿಗೆ ಬಂದಿದ್ದೇವೆ, ಉಡುಪಿ ಕೃಷ್ಣ ಮಠದ ಹತ್ರ. ಯಾವುದೆಲ್ಲ ಹೂ ಬಂದಿದೆ ಎಲ್ಲ ನೋಡುವ. ಇಲ್ಲಿ ಕೇದಗೆ ಎಲ್ಲ ಉಂಟು, ಸಿಂಗಾರ ಎಲ್ಲ ಇಟ್ಟಿದ್ದಾರೆ. ಇದು ಡೈಲಿ ಮಾರುವ ಹೂವಿನವರು. ಬೇರೆ ಯಾವ್ದು ಬಂದಿದೆ ನೋಡುವ. ಇಲ್ಲಿ ಇಟ್ಟಿದ್ದಾರೆ ನೋಡಿ, ಬಾಳೆಹಣ್ಣು ತುಂಬ ರಾಶಿ ತಂದಿಟ್ಟಿದ್ದಾರೆ, ಕಾಯಿ ಕಾಯಿ. ಮತ್ತು ಇದು ಕೇದಗೆ, ಕೇದಗೆದು ಹೀಗೆ ಕಟ್ಟು ಕಟ್ಟಿ ಇಟ್ಟಿದ್ದಾರೆ. ಅದಕ್ಕೆ ಒಂದು ಕಟ್ಟಿಗೆ 150 ತನಕ ಉಂಟು, 150 ರೂಪಾಯಿ. ಮತ್ತು ವೀಳ್ಯದೆಲೆ ಇದು ಕಟ್ಟು ತುಂಬ ಕಾಸ್ಟ್ಲಿ ಇದೆ ಈಗ ನೋಡಿ. ತೆಂಗಿನಕಾಯಿ ಇಟ್ಟಿದ್ದಾರೆ. ಸಿಯಾಳ ಸಹ ಬಂದಿದೆ, ಹಳದಿ ಕಲರಿದ್ದು ಇದು. ಮತ್ತು ಇದು ಅರಶಿನದ ಎಲೆ, ಇದಕ್ಕೆ ಸಹ ಕಟ್ಟಿಗೆ 100 ರೂಪಾಯಿ ತನಕ ಹೇಳಿದರು. ಮತ್ತು ಇದು ಶಿಯಾಳ, ಅದು ನಾಗದೇವರಿಗೆ ಭಾರಿ ಇಷ್ಟದ್ದು. ಸಿಂಗಾರ ಸಹ ಕಟ್ ಕಟ್ ಮಾಡಿ ಇಟ್ಟಿದ್ದಾರೆ, ಬಾಳೆಹಣ್ಣು ಸಹ ಕಟ್ ಮಾಡಿ ಇಟ್ಟಿದ್ದಾರೆ, 20 ರೂಪಾಯಿ ಸಿಂಗಾರಕ್ಕೆ. ಇದು ಸಿಯಾಳಕ್ಕೆ 60 ರೂಪಾಯಿ ಹೇಳಿದರು. ಮತ್ತು ಹಳದಿ ಕಲರ್ ಇದಕ್ಕೆ ಎಷ್ಟು 70 ಅಂತೆ, 70 ಹೇಳಿದರು. ಬೇರೆ ಬೇರೆ ಐಟಮ್ ಅಂದರೆ ಇದೆಲ್ಲ ಇಟ್ಟಿದ್ದಾರೆ ನೋಡಿ, ತುಪ್ಪ ಮತ್ತು ಬತ್ತಿ, ಬತ್ತಿ ಕಟ್ಟು, ಊದ್ಬತ್ತಿ ಎಲ್ಲ ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದಾರೆ ಒಂದೊಂದು ಬುಟ್ಟಿಯಲ್ಲಿ ಹಾಕಿ. ಸಿಂಗಾರ ಸಹ ಇಟ್ಟಿದ್ದಾರೆ ನೋಡಿ, ಇಲ್ಲಿ ಸಹ ಎಲ್ಲ ಕಡೆ ಇಟ್ಟಿದ್ದಾರೆ. ಇದು ಅವರು ತಂದು ಇಟ್ಟದ್ದು, ಡೈಲಿ ಇಡುವ ಅಂಗಡಿ ಅಲ್ಲ ಇದು. ಎಲ್ಲ ಒಂದೊಂದು ಪ್ಯಾಕಿಗೆ 10 ರೂಪಾಯಿ, 20 ಹಾಗೆಲ್ಲ ಅದರ ರೇಟಿಗೆ ಇಟ್ಟಿದ್ದಾರೆ. ಈಗ ದೇವರಿಗೆ ಇಷ್ಟ ಆದದ್ದು ಸಿಯಳ, ಹಳದಿ ಸಿಯಾಳ ಮತ್ತು ಸಿಂಗಾರ, ಕೇದಗೆ ಮತ್ತು ಸಂಪಿಗೆ ಎಲ್ಲ ತುಂಬ ಇಷ್ಟ ಅಂತೆ. ಆದರೆ ಮೂರು ಬಗೆಯದ್ದು ಎಲ್ಲ ಸಿಕ್ಕಿತು. ಇದು ಸಂಪಿಗೆ ಒಂದು ಸಿಗಲಿಲ್ಲ, ಸಂಪಿಗೆದು ಎಲ್ಲಿ ಉಂಟಂತ. ಇರಲಿ ನೋಡುವ, ಬೇರೆ ಆಚೆ ಉಂಟಂತ. ಈಗ ಮನೆಗೆ ಹೊರಡುವ, ಅಲ್ಲಿ ಸಿಕ್ಕಿದರೆ ನೋಡುವ. ಇಲ್ಲಿ ಒಂದು ಅಂಗಡಿ ಇದೆ ಡೈಲಿದ್ದು, ನೋಡುವ. ಇಲ್ಲಿ ಸಹ ಇದ್ದಾಗೆ ಇಲ್ಲ. ಕೇದಗೆ ಜಾಸ್ತಿ ಬಂದಿದೆ, ಮತ್ತು ಸಿಂಗಾರವನ್ನು ಕಟ್ ಮಾಡಿ ಇಟ್ಟಿದ್ದಾರೆ. ಈಗ ನಾಗದೇವರಿಗೆ ತನು ಹಾಕಲಿಕ್ಕೆ ರೆಡಿ ಮಾಡುವ. ರೆಡಿ ಮಾಡಬೇಕಾದ್ರೆ ಮುಂಚೆ ಇಲ್ಲೆಲ್ಲ ಕ್ಲೀನ್ ಇರಬೇಕು. ಕ್ಲೀನ್ ಮಾಡಲಿಕ್ಕೆ ನಾವೀಗ ಹೋಗಬೇಕು ಈ ಥರ ರೆಡಿ ಮಾಡಲಿಕ್ಕೆ. ಅದಕ್ಕೆ ನಾವು ಎಂತಂದರೆ ಅಲ್ಲಿ ನುಸಿಯೆಲ್ಲ ಜಾಸ್ತಿ, ಹಾಗಾಗಿ ಒಂದು ವಿಡಿಯೋದಲ್ಲಿ ನೋಡಿದೆ, ಬೇವಿನ ಎಣ್ಣೆ ಮತ್ತು ತೆಂಗಿನೆಣ್ಣೆ ಹಾಕಿ ಹೋದರೆ ನುಸಿ ಕಚ್ಚುವುದಿಲ್ಲ ಅಂತ. ಹಾಗಾಗಿ ನಾವು ಸಹ ಹಾಗೆ ರೆಡಿಯಾಗಿ ಹೋಗ್ತಿದ್ದೇವೆ. ಈಗ ನುಸಿ ಕಚ್ಚುತ್ತದೆ ನೋಡುವ, ಹೋಗ್ತಿದ್ದೇವೆ. ನಾಗಬನ ನಮ್ಮದು ಮನೆ ಹತ್ತಿರನೇ ಉಂಟು ದೇವರದ್ದು. ಮತ್ತೆ ನಾವು ತಿಂಗಳು ತಿಂಗಳು ಸಹ ಇಲ್ಲಿ ತನು ಹಾಕ್ತಾ ಇರ್ತೇವೆ, ಹಾಗಾಗಿ ಅಷ್ಟು ಕಸ ಬಿದ್ದಿರಲಿಲ್ಲ. ಇಲ್ಲದ್ರೆ ಈ ಎಲೆಗೆಲ್ಲ ಈ ನುಸಿ ಎಲ್ಲ ಬರೋದು ಜಾಸ್ತಿ, ಮತ್ತು ತುಂಬ ಎಲೆ ಬಿದ್ದಿರ್ತದೆ. ಈಗ ಬಿದ್ದಿದೆ ಸ್ವಲ್ಪ, ಇದನ್ನೆಲ್ಲ ಕ್ಲೀನ್ ಮಾಡ್ತಾರೆ ನೋಡಿ. ಕ್ಲೀನ್ ಆದಮೇಲೆ ಮತ್ತೆ ದೇವರಿಗೆ ತನು ಹಾಕಲಿಕ್ಕೆಲ್ಲ ರೆಡಿ ಮಾಡುವ.
ತುಂಬ ಗಾಳಿ ಬಂದೆಲ್ಲ, ಮೊನ್ನೆ ಗಾಳಿ ಎಲ್ಲ ಜೋರಿತ್ತು, ಬಿದ್ದು ಎಂತ ಗೆಲ್ಲು ಥರ ಬಿದ್ದಿದೆ ಅಲ್ಲಿ. ಎಳ್ದು ಹಾಕ್ತಿದ್ದಾರೆ ನನ್ನ ಹಸ್ಬೆಂಡ್. ನಾವಿಲ್ಲಿ ತಿಂಗಳಿಗೆ ಒಮ್ಮೆ ಹಾಗೆ ಹಾಕ್ತಾ ಇರ್ತೇವೆ ಫ್ಯಾಮಿಲಿಯಲ್ಲಿ ಯಾರಾದ್ರೊಬ್ಬರು. ಆಗ ಅವರು ಗ್ರೂಪಿಗೆ ಮೆಸೇಜ್ ಹಾಕ್ತಾರೆ, ಮತ್ತು ಎಲ್ಲರೂ ಒಟ್ಟಿಗೆ ತನು ಹಾಕ್ತೇವೆ ಭಟ್ರನ್ನು ಕರೆಸಿ. ಹಾಗಾಗಿ ಎಷ್ಟು ಕ್ಲೀನ್ ಉಂಟು, ಇಲ್ಲದ್ರೆ ತುಂಬ ಹುಲ್ಲೆಲ್ಲ ಬರ್ತಿತ್ತು. ಇವತ್ತು ಸ್ವಲ್ಪ ಸುಲಭ ಆಯಿತು ಹಾಗೆಲ್ಲ ಮಾಡಿದ್ದಕ್ಕೆ. ಈಗ ಇದೆಲ್ಲ ಕ್ಲೀನ್ ಮಾಡಿ ಹೋಗುವ, ನೆಕ್ಸ್ಟ್ ಬರುವ. ನುಸಿ ಸಹ ಅಷ್ಟೇನು ಕಚ್ಚುವ ಹಾಗೆ ಕಾಣ್ತಾ ಇಲ್ಲ, ಅಷ್ಟು ನುಸಿ ಸಹ ಇಲ್ಲ ಕಾಣಿಸುತ್ತೆ. ಅಥವಾ ಎಣ್ಣೆ ಹಚ್ಚಿದ್ರಿಂದ ಬರಲಿಲ್ವ, ಅದಂದರೆ ಎಣ್ಣೆ ಸ್ವಲ್ಪ ಇದು ಸ್ಮೆಲ್ ಉಂಟು, ಹಾಗಾಗಿ ಅದು ಬರುವುದಿಲ್ಲ ಕಾಣಿಸುತ್ತೆ. ಆ ವಿಡಿಯೋದಲ್ಲಿ ಸಹ ಹಾಗೆ ಹೇಳಿದರು, ಸ್ಮೆಲ್ಲಿಗೆ ಅದು ಬರುವುದಿಲ್ಲ, ಖಾಲಿ ತೆಂಗಿನ ಎಣ್ಣೆ ಹಚ್ಚಿ ಹೋದರೆ ಕಚ್ಚುತ್ತದೆ, ಇದು ಕಚ್ಚುವುದಿಲ್ಲ ಅಂತ. ಹಾಗಾಗಿ ನಾವು ಸಹ ನೋಡಿದ್ದು. ಈಗ ಎಲ್ಲ ಕ್ಲೀನ್ ಆಗ್ತಾ ಬಂದಿದೆ. ಇನ್ನು ತನು ಹಾಕಲಿಕ್ಕೆ ಎಲ್ಲ ಮನೆಯಲ್ಲಿ ರೆಡಿ ಮಾಡಿ ಬರುವ. ಎಲ್ಲ ಈಗ ಕಸ ಎಲ್ಲ ಹೊರಗೆ ಹಾಕ್ತಿದ್ದಾರೆ ತೆಗೆದು. ಇದೆಲ್ಲ ಆದಮೇಲೆ ಮನೆಗೆ ಹೋಗಿ ಬರುವುದು. ಈಗ ಹೂವಿಗೆ ನಮ್ಮ ಮನೆಯಲ್ಲೆಲ್ಲ ಸ್ವಲ್ಪ ಸ್ವಲ್ಪ ರೆಡಿ ಮಾಡಿ ಇಟ್ಟಿದ್ದೇವೆ. ದೇವರಿಗೆ ಬೇಕಾದದ್ದು ಸೀಯಳ, ಹಾಲು ಮತ್ತು ಇದೆಲ್ಲ ಐಟಮ್. ಮಕ್ಕಳೆಲ್ಲ ತಗೊಂಡು ಬಂದರು, ನಮ್ಮ ಅಕ್ಕನ ಮಕ್ಕಳೆಲ್ಲ. ನನ್ನ ಮಗಳು ಸಹ ಬಂದ್ಲು ಕಾಣಿಸುತ್ತೆ. ಎಲ್ಲ ಜೇನುತುಪ್ಪ ಅದು ಇದು ಬೇರೆ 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 ಮಾಡಿ ಇಡ್ತಿದ್ದಾರೆ. ಭಟ್ರು ಇಬ್ಬರು ಬಂದಿದ್ದಾರೆ, ಒಟ್ಟಿಗೆ 3 ಜನ ಬಂದಿದ್ದರು. ಒಬ್ಬರು ಬೇರೆ ಕಡೆಗೆ ಹೋದರು, ಮತ್ತು ಅವರು ಪೂಜೆ ಮಾಡಲಿಕ್ಕೆ ಮತ್ತೆ ಬರ್ತೇನೆ ಹೇಳಿ ಹೋದರು. ಎಲ್ಲ ಕಡೆ ಈಗ ಪಂಚಮಿಗೆ ತನು ಹಾಕ್ಲಿಕ್ಕೆ ಇರುವುದರಿಂದ ಇವರು ಭಟ್ರು ರೆಡಿ ಮಾಡಲಿಕ್ಕೆ, ಈ ಮಕ್ಕಳೆಲ್ಲ ಊದುಬತ್ತಿ ಎಲ್ಲ ರೆಡಿ ಮಾಡಿ ಕೊಡ್ತಿದ್ದಾರೆ. ಎಲ್ಲ ಒಂದೇ ಕಡೆ ಬೇಗ ರೆಡಿ ಮಾಡಿಟ್ರೆ ಬೇಗ ಆಗ್ತದಂತ ನಮ್ಮ ಭಟ್ರು ಬೇಗ 9:30ಗೆ ಬಂದಿದ್ದಾರೆ. ಇಷ್ಟು ಒಟ್ಟಾಗಿದೆ ನೋಡಿ. ನಮ್ಮ ಮನೆ ಒಂದು 15 ತನಕ ಉಂಟು ಫ್ಯಾಮಿಲಿ, 15 16 ತನಕ. ಮತ್ತು ಈ ಜಾಗದ್ದು ಮನೆಯವರದ್ದೆಲ್ಲ ಹಾಗೆ ಒಟ್ಟಿಗೆ ತನು ಹಾಕೋದು. ಎಲ್ಲ ರೆಡಿಯಾಗಿ ನಿಂತಿದ್ದೇವೆ ನೋಡಿ. ಭಟ್ರು ಬರೋದೊಂದೇ ಬಾಕಿ. ಭಟ್ರು ಸಹ ಬಂದರು. ಪೂಜೆ ರೆಡಿ ಮಾಡಿದರೆ ದೇವರ ಆಶೀರ್ವಾದ ತಕೊಂಡು ಹೋಗುದು.
ಕಣ್ಣಿಗೆ ಕಾಣುವ ದೇವರಂದ್ರೆ ಈ ನಾಗದೇವರಂತೆ. ಇದು ನೋಡಿ, ಕೇದಗೆಯಲ್ಲಿ ತಂದಿದ್ದೇವೆ. ಅದು ಹಳದಿ ಇರ್ತದೆ, ಇದು ಮಾತ್ರ ಹಸಿರು ಉಂಟು. ಅದು ಸ್ವಲ್ಪ ಬೆಳಿಬೇಕಿತ್ತು ಕಾಣಿಸುತ್ತೆ, ಅದು ಈಗ ಸಿಗುದಿಲ್ಲ ಹಾಗೆದ್ದು. ಮತ್ತೆ ತೆಗಿಲಿಕ್ಕೆ ಸಹ ಅಷ್ಟು ಯಾರು ಹೋಗುದಿಲ್ಲ ಕಾಣಿಸುತ್ತೆ. ಹಾಗಾಗಿ ದೇವರಿಗೆ ನೀರಿನ ಅಭಿಷೇಕ ಎಲ್ಲ ಮಾಡಿ, ಹಾಲಿನ ಅಭಿಷೇಕ ಎಲ್ಲ ಮಾಡ್ತಿದ್ದಾರೆ. ಸಿಯಾಳದ್ದು ಅಭಿಷೇಕ ಮಾಡ್ತಿದ್ದಾರೆ. ಇಲ್ಲಿ ಒಂದು ನಮ್ದು ಸಣ್ಣ ಬಾಬು ಜಾಗಂಟೆ ಬಡಿತಿದ್ದಾನೆ. ಅರಿಶಿನದ್ದು ಅಭಿಷೇಕ ಮಾಡ್ತಿದ್ದಾರೆ. ದೇವರಿಗೆ ಎಷ್ಟು ಚಂದ ಮಾಡಿ ಶೃಂಗಾರ ಮಾಡಿದ್ರು ನೋಡಿ, ಚಂದ ಮಾಡಿ ಶೃಂಗಾರ ಮಾಡಿದ್ದಾರೆ. ಈಗ ಹಣ್ಣು ಕಾಯಿಗೆಲ್ಲ ತುಳಸಿ ಎಲೆ ಹಾಕ್ತಿದ್ದಾರೆ.
ಸ್ವಾಮಿ ಕರ್ಮನ ಸ್ವಾಮಿ ಕರ್ ಕೈ ಮುಗಿ.
ಈಗ ದೇವರದೆಲ್ಲ ಶೃಂಗಾರ ಮಾಡಿ ರೆಡಿಯಾಗಿದೆ, ಪೂಜೆಗೆ ರೆಡಿ ಮಾಡ್ತಿದ್ದಾರೆ. ದೇವರ ಆರತಿ ತಕೊಂಡು ಬೇಡ್ಕೊಳ್ಳುವ, ದೇವರ ಹತ್ರ ಕೈ ಮುಗಿಯುವ, ದೇವರಿಗೆ ಈ ನಾಗದೇವರ ಆಶೀರ್ವಾದ ಪಡ್ಕೊಳ್ಳುವ.
ಒಂತೆ ಒಂತೆ.
ಅರಕ್ಷತೆ ಕೊಡ್ತಿದ್ದಾರೆ. ದೇವರಿಗೆ ಆರತಿ ಆಯಿತು, ಈಗ ಅರಕ್ಷತೆಯಲ್ಲಿ ಬೇಡ್ಕೊಳ್ಳಿಕ್ಕುಂಟು.
ಎಲ್ಲರೂ ಪ್ರಾರ್ಥನೆ ಮಾಡಿಕೊಂಡು ಆ ನಾಗದೇವರಿಗೆ ಕೊಟ್ಟಂತಹ ಪಂಚಾಮೃತ ಅಭಿಷೇಕ ಸಂತೋಷದಲ್ಲಿ ಸ್ವೀಕಾರ ಮಾಡಿಕೊಂಡು ಏಕೆ ಸುಖ, ಧನಲಾಭ, ಭಾಗ್ಯೋದಯ, ಪಶು, ಕೃಷಿ, ವ್ಯಾಪಾರ, ಮುಖ್ಯವಾಗಿ ನೀವು ನೀವು ಮಾಡುವಂತಹ ಉದ್ಯೋಗ ವ್ಯವಹಾರದಲ್ಲಿ ಕುಟುಂಬ ಉತ್ಪತ್ತಿಯನ್ನು ಅನುಗ್ರಹ ಮಾಡಿ, ಮಕ್ಕಳಿಗೆಲ್ಲ ಒಳ್ಳೆ ವಿದ್ಯಾಬುದ್ಧಿಯನ್ನು ಪ್ರಾಪ್ತಿ ಮಾಡಿ, ಮನಸ್ಸಿನಲ್ಲಿ ಎಣಿಸಿದಂಥ ಸಕಲ ಕೆಲಸ ಕಾರ್ಯ ಏನಿದ್ರೂ ಕೂಡ ಆ ಕೆಲಸ ಎಲ್ಲ ಜಯ ಆಗುವ ಹಾಗೆ, ಅಥವಾ ಯಾವುದೇ ರೀತಿಯಾದಂಥ ಅನಾರೋಗ್ಯ ಇದ್ರೂ ಕೂಡ ಅನಾರೋಗ್ಯ ದೂರ ಆಗಿ ಆರೋಗ್ಯದಲ್ಲಿ ಜೀವನ ಮಾಡಲಿಕ್ಕೆ ಬೇಕಾದಂಥ ಸಕಲ ಸೌಭಾಗ್ಯವನ್ನು ಆ ನಾಗದೇವರು ಅನುಗ್ರಹ ಮಾಡಬೇಕು ಅಂತೇಳಿ ಪ್ರಾರ್ಥನೆ ಮಾಡಿ ಹಾಕಿ ನಮಸ್ಕಾರ ಮಾಡಿ, ಆಯ್ತಾ? ಮಂಗಳ ಓಂ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ಪಾಪೋ ಪಾಪಕರ್ಮಾಣಂ ಪಾಪಾತ್ಮ
ಈಗ ಯಾರ್ದು ಹಣ್ಣು ಕಾಯಿ ಉಂಟು ಅವರಿಗೆ ಕೃಷ್ಣಾರ್ಪಣೆ ಬಿಡಲಿಕ್ಕೆ ಹೇಳಿದರು. ಇದೆಲ್ಲ ಎಲ್ಲರದ್ದು ತನು ಹಾಕೋರದ್ದು ಹಾಲು. ಸಣ್ಣ ಭಟ್ರು ಸಣ್ಣ ಮಕ್ಕಳಿಗೆ ತೀರ್ಥ ಕೊಡ್ತಿದ್ದಾರೆ.
ಅಣ್ಣ ಮಾತನಾಡದ ಕೃಷ್ಣಾರ್ಪಣೆ ಗಂಧ ಮಾತ ಗಡಿಟುಂಡು ಪಾಡುಂಡ್ಲೆ.
ಈಗ ತನು ಹಾಕಿ ದೇವರ ಆಶೀರ್ವಾದ ತಗೊಂಡೆಲ್ಲ ಆಯಿತು. ಇನ್ನು ಮರಳಿ ಮನೆಗೆ ಹೊರಟ್ವಿ ನಾವೆಲ್ಲ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.